ವಿಜಯ ಕರ್ನಾಟಕ ವೆಬ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಕಂಟಿನ್ಯೂ ಆಗಿದ್ದು, ಎರಡೂ ರಾಷ್ಟ್ರಗಳು ಅಗ್ರೆಸಿವ್ ಆಗಿ ದಾಳಿ ಪ್ರತಿದಾಳಿಯನ್ನು ನಡೆಸುತ್ತಿವೆ. ಕಳೆದ ಎರಡು ವರ್ಷಗಳಿಂದ ನಡೆಯುತ್ತಿರುವ ಯುದ್ಧವನ್ನು ಜಗತ್ತು ಆತಂಕದ ಕಣ್ಣಿನಿಂದಲೇ ನೋಡುತ್ತಿದೆ. ಇದೇ ವಿಚಾರ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯ ಡಿಬೇಟ್ನಲ್ಲಿ ಭಾರೀ ಚರ್ಚೆಯಾಗಿದೆ. ರಷ್ಯಾ ಉಕ್ರೇನ್ ವಿಚಾರವಾಗಿ ಡೊನಾಲ್ಡ್ ಟ್ರಂಪ್ ಹಾಗೂ ಕಮಲಾ ಹ್ಯಾರಿಸ್ ನಡುವೆ ಬಿಗ್ ಫೈಟ್ ನಡೆದಿದೆ. ನಾನು ಯುದ್ಧ ನಿಲ್ಲಿಸುತ್ತೇನೆ ಎಂದು ಟ್ರಂಪ್ ಹೇಳಿದರೆ ನಿಮ್ಮನ್ನು ಪುಟಿನ್ ತಿಂದು ಹಾಕ್ತಾನೆ ಹೋಗಿ ಎಂಬ ಹೇಳಿಕೆಯನ್ನ ಕಮಲಾ ಹ್ಯಾರಿಸ್ ನೀಡಿದ್ದಾರೆ. ಟ್ರಂಪ್ ಕಮಲಾ ನಡುವೆ ರಷ್ಯಾ VS ಉಕ್ರೇನ್ ಯುದ್ಧ. ಈ ಯುದ್ಧವನ್ನು ನಿಲ್ಲಿಸುತ್ತೇವೆ ಎಂದ ಡೊನಾಲ್ಡ್ ಟ್ರಂಪ್, ಹೋಗು ಪುಟಿನ್ ನಿಮ್ಮನ್ನು ತಿಂದು ಹಾಕ್ತೇನೆ ಎಂದ ಕಮಲಾ. ಹೌದು, ನವೆಂಬರ್ನಲ್ಲಿ ಅಮೆರಿಕದ ಅಧ್ಯಕ್ಷೀಯ ಚುನಾವಣೆ ನಡೆಯಲಿದೆ. ಅದಕ್ಕೂ ಮುನ್ನ ಫಿಲಿಡೆಲ್ಫಿಯಾದಲ್ಲಿ ಅಧ್ಯಕ್ಷೀಯ ಅಭ್ಯರ್ಥಿಗಳ ಸಂವಾದ ನಡೆಯಿತು. ಈ ವೇಳೆ ರಷ್ಯಾ ಹಾಗೂ ಉಕ್ರೇನ್ ನಡುವಿನ ಯುದ್ಧದ ಬಗ್ಗೆ ರಿಪಬ್ಲಿಕ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ ಡೊನಾಲ್ಡ್ ಟ್ರಂಪ್ ಹಾಗೂ ಡೆಮಾಕ್ರೆಟಿಕ್ ಪಕ್ಷದ ಅಧ್ಯಕ್ಷೀಯ ಅಭ್ಯರ್ಥಿ ಕಮಲಾ ಹ್ಯಾರಿಸ್ ನಡುವೆ ಬಿರುಸಿನ ಚರ್ಚೆ ನಡೆದಿದೆ. ಈ ವೇಳೆ ಡೊನಾಲ್ಡ್ ಟ್ರಂಪ್ ರಷ್ಯಾ ಮತ್ತು ಉಕ್ರೇನ್ ನಡುವೆ ಶಾಂತಿ ಒಪ್ಪಂದ ಮಾಡುತ್ತೇನೆ ಎಂದು ಹೇಳಿದರು. ಇದಕ್ಕೆ ಪ್ರತಿಕ್ರಿಯಿಸಿದ ಕಮಲಾ ಹ್ಯಾರಿಸ್, ಮಾಜಿ ಅಧ್ಯಕ್ಷ ಟ್ರಂಪ್ ಸರ್ವಾಧಿಕಾರಿಗಳ ಪರ ಮಾತನಾಡುತ್ತಿದ್ದಾರೆ ಎಂದು ತಿರುಗೇಟು ನೀಡಿದರು. ಅದಲ್ಲದೆ ರಷ್ಯಾ ಅಧ್ಯಕ್ಷ ಪುಟಿನ್ ನಿಮ್ಮನ್ನು ತಿಂದು ಹಾಕ್ತಾರೆ ಹೋಗಿ ಎಂದು ಟ್ರಂಪ್ಗೆ ಕಮಲಾ ಟಾಂಗ್ ನೀಡಿದ್ದು ವಿಶೇಷವಾಗಿತ್ತು. ಇದು ಇಡೀ ಡಿಬೇಟ್ನ ಹೈಲೈಟ್ಸ್ ಕೂಡ ಹೌದು. ಮುಂದುವರಿದು ಮಾತನಾಡಿದ ಕಮಲಾ ಹ್ಯಾರಿಸ್, ರಿಯಾಲಿಟಿಯಿಂದ ನಮ್ಮನ್ನು ಡೈವರ್ಟ್ ಮಾಡಲು ಟ್ರಂಪ್ ಪ್ರಯತ್ನಿಸುತ್ತಿದ್ದಾರೆ. ಸರ್ವಾಧಿಕಾರಿಗಳನ್ನು ಟ್ರಂಪ್ ಮೆಚ್ಚುವುದು ಎಲ್ಲರಿಗೂ ಗೊತ್ತಿರುವ ವಿಚಾರ. ಉತ್ತರ ಕೊರಿಯಾದ ಕಿಮ್ ಜಾಂಗ್ ಉನ್ ಅವರೊಂದಿಗೆ ಲವ್ ಲೆಟರ್ ವಿನಿಮಯ ಮಾಡಿಕೊಂಡಿರುವುದು ಗೊತ್ತೇ ಇದೆ. ಈ ಸರ್ವಾಧಿಕಾರಿಗಳು ತಮ್ಮ ಬೇಳೆ ಬೇಯಿಸಿಕೊಳ್ಳಲು ಟ್ರಂಪ್ ಅನ್ನು ಮತ್ತೊಮ್ಮೆ ಅಧ್ಯಕ್ಷರಾಗಲು ಬಯಸುತ್ತಿದ್ದಾರೆ ಎಂದು ಹೇಳಿದರು. ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿದ್ದರೆ ಪುಟಿನ್ ಇಷ್ಟೊತ್ತಿಗೆ ಉಕ್ರೇನ್ನಲ್ಲಿ ಕುಳಿತುಕೊಳ್ಳುತ್ತಿದ್ದರು ಎಂದು ಕಮಲಾ ಹ್ಯಾರಿಸ್ ಟ್ರಂಪ್ನನ್ನು ಕೆಣಕಿದ್ದು ಡಿಬೇಟ್ ಕಿಚ್ಚನ್ನು ಇನ್ನಷ್ಟು ಹೆಚ್ಚಿಸಿತ್ತು. ಕಮಲಾ ಹ್ಯಾರಿಸ್ ಆರೋಪಗಳಿಗೆ ಒಂದೊಂದಾಗಿ ತಿರುಗೇಟು ನೀಡಿದ ಡೊನಾಲ್ಡ್ ಟ್ರಂಪ್, ಹೌದು, ನೀವು ಹೇಳಿದ್ದು ನಿಜ, ನಾನು ಅಮೆರಿಕ ಅಧ್ಯಕ್ಷನಾಗಿದ್ದರೆ ಯುದ್ಧ ಎಂದಿಗೂ ನಡೆಯುತ್ತಿತ್ತಿಲ್ಲ, ಇಷ್ಟೊಂದು ಸಾವು ನೋವು ಆಗ್ತಿರ್ಲಿಲ್ಲ ಎಂದು ಕಮಲಾ ಹ್ಯಾರಿಸ್ಗೆ ಸಖತ್ತಾಗಿಯೇ ಕೌಂಟರ್ ನೀಡಿದರು. ಈ ಯುದ್ಧವು ನಿಲ್ಲಬೇಕೆಂದು ನಾನು ಬಯಸುತ್ತೇನೆ. ಜೋ ಬೈಡನ್ ಮತ್ತು ನಿಮ್ಮ ನ್ಯಾಟೋವನ್ನು ಕೇಳುವ ತಾಕತ್ತು ಇಲ್ಲ. ಈವರೆಗೆ ಬೈಡನ್ ಪುಟಿನ್ಗೆ ಒಂದು ಫೋನ್ ಕೂಡ ಮಾಡಿಲ್ಲ. ನಾನು ಗೆದ್ದರೆ ಒಬ್ಬರಾದ ಮೇಲೆ ಒಬ್ಬರಿಗೆ ಫೋನ್ ಮಾಡಿ ಮಾತನಾಡುತ್ತೇನೆ. ನಾವು ಈಗ ಮೂರನೇ ಮಹಾಯುದ್ಧದೊಂದಿಗೆ ಆಟ ಆಡುತ್ತಿದ್ದೇವೆ, ಅವರು ಜೀವಂತವಾಗಿದ್ದಾರೆ ಎಂದು ಕೂಡ ಗೊತ್ತಿಲ್ಲದ ಅಧ್ಯಕ್ಷರನ್ನು ನಾವು ಹೊಂದಿದ್ದೇವೆ ಎಂದು ಟ್ರಂಪ್ ಬೈಡನ್ಗೂ ಕೂಡ ಕ್ಲಾಸ್ ತೆಗೆದುಕೊಂಡರು. ರಷ್ಯಾ ಉಕ್ರೇನ್ ಯುದ್ಧ ಶುರುವಾಗಿದ್ದೇ ಬೈಡನ್ ಕಮಲಾರಿಂದ. ಅಧ್ಯಕ್ಷೀಯ ಡಿಬೇಟ್ನಲ್ಲಿ ಹೊಸ ಬಾಂಬ್ ಸಿಡಿಸಿದ ಟ್ರಂಪ್. ಬೈಡನ್ ವಿರುದ್ಧ ಟ್ರಂಪ್ ವಾಗ್ದಾಳಿ ಮುಂದುವರಿದ ಬೆನ್ನಲ್ಲೇ ಕಮಲಾ ಹ್ಯಾರಿಸ್, ನೀವು ನನ್ನ ಜೊತೆ ಸ್ಪರ್ಧಿಸಿರುವುದು ಬೈಡನ್ ವಿರುದ್ಧ ಅಲ್ಲ ಎಂದು ಟ್ರಂಪ್ ಬಾಯಿ ಮುಚ್ಚಿಸಿದರು. ಅದಲ್ಲದೆ ಯುದ್ಧ ಶುರುವಾಗುವ ಮುಂಚೆಯೇ ನಾನು ಜೆಲೆನ್ಸ್ಕಿ ಅವರನ್ನು ಭೇಟಿಯಾಗಿದ್ದೆ ಎಂದು ಕಮಲಾ ಹ್ಯಾರಿಸ್ ಹೇಳಿದರು. ಇದಕ್ಕೆ ಕೌಂಟರ್ ಕೊಟ್ಟ ಟ್ರಂಪ್, ಉಕ್ರೇನ್ ಅಧ್ಯಕ್ಷ ಜೆಲೆನ್ಸ್ಕಿ ಅವರನ್ನು ಜೋ ಬೈಡನ್ ಹಾಗೂ ಕಮಲಾ ಹ್ಯಾರಿಸ್ ಭೇಟಿ ಮಾಡಿದ ಮೂರು ದಿನಗಳ ಬಳಿಕ ರಷ್ಯಾ ಉಕ್ರೇನ್ ಯುದ್ಧ ಶುರುವಾಯಿತು ಎಂದು ಹೊಸ ಬಾಂಬ್ ಅನ್ನು ಸಿಡಿಸಿದರು. ಇದರ ಜೊತೆ ಇಸ್ರೇಲ್ ಹಾಗೂ ಹಮಾಸ್ ಕದನದ ಬಗ್ಗೆಯೂ ಇಬ್ಬರ ಮಧ್ಯೆ ಬಿರುಸಿನ ಚರ್ಚೆ ನಡೆಯಿತು. ಇಲ್ಲಿಯೂ ಕಮಲಾ ಹ್ಯಾರಿಸ್ಗೆ ಕೌಂಟರ್ ನೀಡಿದ ಟ್ರಂಪ್, ನಾನು ಇದ್ದಿದ್ದರೆ ಯುದ್ಧವೇ ಶುರುವಾಗುತ್ತಿರಲಿಲ್ಲ ಎಂದು ಹೇಳಿದರು. ಒಟ್ಟಿನಲ್ಲಿ ಈ ಇಬ್ಬರ ಚರ್ಚೆ ಈ ಎರಡೂ ಯುದ್ಧಗಳನ್ನ ಮೀರಿಸುವಂತಿದ್ದು ಸುಳ್ಳಲ್ಲ. ಇದಾಗಿತ್ತು ವಿಜಯ ಕರ್ನಾಟಕದ ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ Vijay Karnataka website, YouTube page, Facebook page follow ಮಾಡಿ. ಧನ್ಯವಾದಗಳು.